ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ಕ್ಕೆ ಸಂಬಂಧಿಸಿರುವಂತೆ 2024ರಲ್ಲಿ ಬರುವಂತಹ KAS PSI ಗ್ರಾಮ ಆಡಳಿತಾಧಿಕಾರಿ ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಳಿಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕರೆಂಟ್ ಅಫೇರ್ ಸೀರೀಸ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದು ಸರಣಿ 2. ತಡ ಮಾಡೋದು ಬೇಡ, ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ, 2024ರಲ್ಲಿ 81ನೇ ಗೋಲ್ಡನ್ ಗ್ಲೋಬ್ ಅವಾರ್ಡ್ಸ್ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಯಾವ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ? ಆಯ್ಕೆಗಳನ್ನು ಗಮನಿಸಿ: ಓಪನ್ ಹೈಮರ್, ಅವತಾರ, ಕಾಂತಾರ ಹಾಗೂ ಕಾಟೇರ. ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೊಡ್ತಾ ಬನ್ನಿ, ನೋಡೋಣ ಎಷ್ಟು ಜನ ಕರೆಕ್ಟ್ ಆಗಿ ನಿಮ್ಮ ಉತ್ತರಗಳನ್ನ ಆಕ್ಟಿವ್ ಆಗಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೊಡ್ತೀರಂತ. ಇದರ ಉತ್ತರ ಆಪ್ಷನ್ 1, ಓಪನ್ ಹೈಮರ್. 2024ರಲ್ಲಿ 81ನೇ ಗೋಲ್ಡನ್ ಗ್ಲೋಬ್ ಅವಾರ್ಡ್ಸ್ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಒಂದು ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಮುಂದಿನ ಪ್ರಶ್ನೆ ನೋಡಿ, 2023ರ ಕುವೆಂಪು ರಾಷ್ಟ್ರೀಯ ಪುರಸ್ಕಾರಕ್ಕೆ ಯಾರು ಆಯ್ಕೆ ಆಗಿದ್ದಾರೆ? ನೋಡಿ, ಇದೇ ರೀತಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗತ್ತೆ. 2024ರಲ್ಲಿ ಕೇಳುವಂತಹ ತುಂಬಾ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಇವೆಲ್ಲ. ನಿಮ್ಮ ಹತ್ರ ಬುಕ್ ಇದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ ಅಥವಾ ಸ್ಕ್ರೀನ್ ಶಾಟ್ ಕೂಡ ನೀವು ತೆಗೆದುಕೊಳ್ಬಹುದಾಗಿದೆ. ಇದರ ಉತ್ತರ ಆಪ್ಷನ್ 4, ಶೀರ್ಷಂದು. ಮುಂದಿನ ಪ್ರಶ್ನೆ ಗಮನಿಸಿ, ಸುದ್ದಿಯಲ್ಲಿರುವಂತಹ ಅರಾವಳಿ ಶ್ರೇಣಿಯ ಅತಿ ಎತ್ತರದ ಸ್ಥಳ ಯಾವುದು? ಆಯ್ಕೆಗಳನ್ನು ಗಮನಿಸಿ: ಜಾರೋಲ್, ಮುಳ್ಳಯ್ಯನಗಿರಿ, ಗುರುಶಿಖರ, ಗೋಗುಂದ. ಅರಾವಳಿ ಶ್ರೇಣಿಯ ಅತಿ ಎತ್ತರದ ಸ್ಥಳ ಯಾವುದು? ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇದೆ. ಅರಾವಳಿ ಶ್ರೇಣಿ ಮೇಲೆ ಇತ್ತೀಚೆಗೆ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಾಗಿತ್ತು. ಇದರ ಉತ್ತರ ಆಪ್ಷನ್ 3, ಗುರು ಶಿಖರ. ಇದು ಅರಾವಳಿ ಶ್ರೇಣಿಯ ಅತಿ ಎತ್ತರದ ಸ್ಥಳ ಆಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಇತ್ತೀಚೆಗೆ ಭಾರತದ ನಂಬರ್ 1 ಚೆಸ್ ಆಟಗಾರ ಪಟ್ಟವನ್ನ ಯಾರು ಪಡೆದುಕೊಂಡಿದ್ದಾರೆ? ಆಯ್ಕೆಗಳು ಡಿಂಗ್ ಲಾಯರ್, ವಿದಿತ್ ಗುಜರಾತಿ, ಆರ್ ಪ್ರಜ್ಞಾನಂದ ಹಾಗೂ ವಾದಿ ರಾಜ್. ಇದರ ಸರಿಯಾದ ಉತ್ತರ ಆಪ್ಷನ್ 3, ಆರ್ ಪ್ರಜ್ಞಾನಂದ ಭಾರತದ ನಂಬರ್ 1 ಚೆಸ್ ಆಟಗಾರ ಪಟ್ಟವನ್ನ ಪಡೆದುಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮೊದಲು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ದಾವಣಗೆರೆಯಲ್ಲಿ ರೇಣುಕಾ ಬುಕ್ ಸ್ಟೋರ್ ಅಲ್ಲಿ ಸಿಗುತ್ತೆ, ತಗೋಬಹುದಾಗಿದೆ. ಪ್ರೋಬಾ 3 ಮಿಷನ್ ಯಾವ ಸಂಸ್ಥೆ ಉಡಾವಣೆ ಮಾಡಲಿದೆ? ಪ್ರೋಬಾ 3 ಮಿಷನ್ ಅನ್ನ ಯಾವ ಸಂಸ್ಥೆ ಉಡಾವಣೆ ಮಾಡಲಿದೆ? ಸ್ಕ್ರೀನ್ ಮೇಲೆ ನಿಮಗೆ ಆಯ್ಕೆಗಳು ಕಾಣ್ತಾ ಇರುತ್ತೆ. ಆಯ್ಕೆಗಳನ್ನು ಗಮನಿಸಿ ನೀಟಾಗಿ ಉತ್ತರವನ್ನು ಕೊಡಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ, ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಇದು. ಯಾಕೆ ಅಂತ ಹೇಳ್ತೀವಿ ನೋಡಿ. ಇದರ ಉತ್ತರ ಆಪ್ಷನ್ 2, ಇಸ್ರೋ. ನೋಡಿ, ಪ್ರೋಬಾ ಮಿಷನ್ ಅನ್ನ ಉಡಾವಣೆ ಮಾಡಿರೋದು ಇಸ್ರೋ. ಆದ್ರೆ ಈ ಮಿಷನ್ ESA, option 4 ಏನ್ ಕಾಣ್ತಾ ಇದೆ, ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇದು. ಸೊ ಈ ಉಪಗ್ರಹವನ್ನ ನಮ್ಮ ಭಾರತದ ಇಸ್ರೋ ಉಡಾವಣೆ ಮಾಡಿದೆ. ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಯನ್ನ ನೀವು ಕರೆಕ್ಟಾಗಿ ಓದಿದ್ರೆ ಮಾತ್ರ ಆನ್ಸರ್ ಅನ್ನ ಕರೆಕ್ಟಾಗಿ ನೀವು ಮಾರ್ಕ್ ಮಾಡಬಹುದು.
ಜೋರಾವರ್ ಲೈಟ್ ವೇಟ್ ಟ್ಯಾಂಕ್ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಆಯ್ಕೆಗಳು DRDO, ISRO, JAXA, HAL. Zorawar light weight tank option 1 DRDOಗೆ ಸಂಬಂಧಿಸಿದೆ. ನೋಟ್ ಮಾಡಿಟ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ, ನೋಟ್ ಮಾಡಿಟ್ಕೊಳ್ಳಿ. ಚಾಂಗಿ 6 ಮಿಷನ್ ಯಾವ ದೇಶದೊಂದಿಗೆ ಸಂಬಂಧಿಸಿದೆ? ಹಲವಾರು ಬಾರಿ ಪರೀಕ್ಷೆಯಲ್ಲಿ ಇದರ ಬಗ್ಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗೂ ಚೀನಾ ದೇಶಕ್ಕೆ ಇದರ ಉತ್ತರ ನೋಡಿ, ಚೀನಾ ದೇಶಕ್ಕೆ ಸಂಬಂಧಿಸಿರುವಂತಹ ಒಂದು ಸ್ಪೇಸ್ ಮಿಷನ್ ಆಗಿರ್ಬೋದು ಅಥವಾ ಒಂದು ಸೈನ್ಸ್ ಬಗ್ಗೆ ಆಗಿರ್ಬೋದು, ಸ್ಯಾಟಲೈಟ್ಗಳ ಬಗ್ಗೆ ಆಗಿರ್ಬೋದು, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಪದೇ ಪದೇ ಉದ್ಭವ ಆಗ್ತಾ ಇರುತ್ತೆ. ಹೀಗಾಗಿ ಚೀನಾ ದೇಶದ ಮೇಲೆ ಬಹಳ ಗಮನ ಹರಿಸಿ, ಅವರು ಯಾವುದೇ ಒಂದು ಸ್ಯಾಟಲೈಟ್ ಲಾಂಚ್ ಮಾಡಿದ್ರು ತುಂಬಾ ಇಂಪಾರ್ಟೆಂಟು, ನೆನಪಿಟ್ಕೊಳ್ರಿ. ಆಮೇಲೆ ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ, ಬೇಕಾದ್ರೆ ಅಲ್ಲಿ ಹೋಗಿ ತಗೋಬಹುದು. ಆಪ್ಟಿಕಲ್ 8 ಎಂಬ ಉಪಗ್ರಹ ಯಾವ ದೇಶಕ್ಕೆ ಸಂಬಂಧಿಸಿದೆ? ಇದರ ಉತ್ತರಗಳನ್ನು ನೋಡಿ, ಆಯ್ಕೆಗಳನ್ನು ನೋಡಿ. Russia, Germany, Japan, China. Optical 8 ಎಂಬ ಉಪಗ್ರಹ ಯಾವ ದೇಶದ್ದು? ತುಂಬಾ ಇಂಪಾರ್ಟೆಂಟು. ಇವೆಲ್ಲ 2024ರಲ್ಲಿ ಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕರೆಂಟ್ ಅಫೇರ್ಸ್ ಸರಣಿಯಾಗಿದೆ. ಇದರ ಉತ್ತರ ಆಪ್ಷನ್ 4, ಚೀನಾ ದೇಶ. ಆಪ್ಟಿಕಲ್ 8 ಎಂಬ ಉಪಗ್ರಹ ಚೀನಾ ದೇಶದ್ದು. ಇದು ಕರೆಕ್ಟ್ ಹೌದು ಅಲ್ವೋ ಅನ್ನೋದನ್ನ ಕನ್ಫರ್ಮ್ ಆಗಿ ಕನ್ಫರ್ಮ್ ಆಗಿ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಉತ್ತರವನ್ನ ಕೊಡಿ. ರಾಷ್ಟ್ರೀಯ ಮತದಾರರ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಓಕೆ, ಇದು ಕೂಡ ಕರೆಂಟ್ ಅಫೇರ್ಸೇ, ಯಾಕಂದ್ರೆ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ಮತದಾರರ ದಿನದ ಅಂಗವಾಗಿ, ಅದರ ಜಾಗೃತಿ ದಿನದ ಅಂಗವಾಗಿ ಇಂಥ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರ್ತಾ ಇರುತ್ತೆ. ಇದರ ಉತ್ತರ ಆಪ್ಷನ್ 3, ಜನವರಿ 25. ಓಕೆ, ಜನವರಿ 25ರಂದು ರಾಷ್ಟ್ರೀಯ ಮತದಾರರ ದಿನವನ್ನ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ ನೋಡಿ, ಸುದ್ದಿಯಲ್ಲಿರುವಂತಹ ಪರಂಬಿಕುಳಂ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ನೋಡಿ, ಇವುಗಳಲ್ಲಿ ನೀವು ಸಾಮಾನ್ಯವಾಗಿ ಕನ್ಫ್ಯೂಷನ್ ಆಗಬಹುದು. ಪರಂಬಿಕುಳಂ ಅಂತ ಬಂದ್ರೆ ತಮಿಳುನಾಡು ಅಂತ ಕನ್ಫ್ಯೂಸ್ ಆಗಬಹುದು ನೀವೆಲ್ಲ. ಆದರೆ ಇದರ ಸರಿಯಾದ ಉತ್ತರ ಆಪ್ಷನ್ 3, ಕೇರಳದಲ್ಲಿದೆ. ಪರಂಬಿಕುಳಂ ಹುಲಿ ಸಂರಕ್ಷಿತ ಪ್ರದೇಶ ಕೇರಳದಲ್ಲಿದೆ. ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಹೌಸ್ ಅಲ್ಲಿ ಸ್ಮಾರ್ಟ್ ಸರ್ಕಲ್ ಮಾಸಪತ್ರಿಕೆ ಲಭ್ಯ ಇರುತ್ತವೆ. ಶುಚಿತ್ವ ತೀರಂ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಶುಚಿತ್ವ ತೀರಂ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದರ ಉತ್ತರ ಆಪ್ಷನ್ 3, ಕೇರಳ ರಾಜ್ಯ. ಸರ್, ಇವೆಲ್ಲ ಬೇರೆ ರಾಜ್ಯಗಳದ್ದು ಯೋಜನೆಗಳು, ಯಾರಾದರೂ ಪರೀಕ್ಷೆಯಲ್ಲಿ ಕೇಳ್ತಾರಾ ಅಂತ ನೀವು ಅನ್ಕೊಂಡ್ರೆ 100% ಕೇಳ್ತಾರೆ. ಯಾಕಂದ್ರೆ ಈಗ ಸದ್ಯಕ್ಕೆ ನಾನು ಹೇಳ್ತಾ ಇರುವಂತೆ ಹೆಂಗಿರುತ್ತಂದ್ರೆ, ಪಾಲಿಟಿಕ್ಸ್ ಹೆಂಗಿರುತ್ತಂದ್ರೆ, ಸಮಾನ ಮನಸ್ಕರು ಇರುವಂತಹ ಒಂದು ಪೊಲಿಟಿಕಲ್ ಪಾರ್ಟಿಗಳು ಬೇರೆ ಬೇರೆ ರಾಜ್ಯದಲ್ಲಿ ತಮ್ಮ ಒಂದು ಸರ್ಕಾರವನ್ನು ರಚನೆ ಮಾಡಿದ್ರೆ, ಸದ್ಯಕ್ಕೆ ಈಗ ನಮ್ಮಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೆ ಇದರ ತಕ್ಕನಾಗೆ ಎಡಪಂಥೀಯ ಸರ್ಕಾರಗಳು ಎಲ್ಲೆಲ್ಲಿದೆ, ನಮ್ಮ ತೆಲಂಗಾಣದಲ್ಲಿ ಆಗಿರ್ಬೋದು ಅಥವಾ ಕೇರಳದಲ್ಲಿ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು. ಸೊ ಇವರಲ್ಲಿ ಏನೇ ನಡೆದ್ರೂ ಕೂಡ 100% ಪರೀಕ್ಷೆಯಲ್ಲಿ ಪ್ರಶ್ನೆ ಬರುತ್ತೆ. ಆದರೆ ಇವರ ವಿರೋಧದಲ್ಲಿರುವಂತಹ, ವಿರೋಧ ಪಕ್ಷದಲ್ಲಿರುವಂತಹ, ಬಿಜೆಪಿ ಪಕ್ಷದಲ್ಲಿರುವಂತಹ ರಾಜ್ಯಗಳ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಕಡಿಮೆ ಪ್ರಮಾಣದಲ್ಲಿ ಪ್ರಶ್ನೆಗಳು ಬರುತ್ತೆ. ಹೀಗಾಗಿ ನೀವು ಗಮನವಿಟ್ಟು ಓದ್ಕೋಬೇಕಾಗತ್ತೆ. ಆಮೇಲೆ ಸ್ಮಾರ್ಟ್ ಹೆಡ್ ಸರ್ಕಲ್ನ ಒಂದು ಆಫರ್ ಕೊಡ್ತಾ ಇದ್ವಿ ಮುಂಬರುವಂತಹ KAS ಹಾಗೂ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗಳಿಗಾಗಿ 2023ರ ಆಗಸ್ಟ್ನಿಂದ 2024ರ ಫೆಬ್ರವರಿವರೆಗೆ ಒಟ್ಟು 7 ತಿಂಗಳುಗಳ ಮ್ಯಾಗಝಿನ್ ಸೆಟ್ ಅನ್ನ ಕಾಂಬೋ ಆಫರ್ ಅಲ್ಲಿ 325 ರೂಪಾಯಿಗೆ ನಮ್ಮ ಆಫೀಸಿಂದನೇ ಡೈರೆಕ್ಟ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತಾ ಇದ್ದೀವಿ. ಕೆಳಗಡೆ ನಂಬರ್ ಕಾಣ್ತಾ ಇದೆ ನಿಮಗೆ, ಆ ನಂಬರ್ಗೆ ಕಾಂಬೋ ಆಫರ್ ಅಂತ ಒಂದು ಮೆಸೇಜ್ ಮಾಡಿ ಈ ಮ್ಯಾಗಝಿನ್ಗಳನ್ನು ಪಡ್ಕೊಳ್ಳಿ. ಮಹಿಳೆಯರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣವನ್ನು ಒದಗಿಸುವಂತಹ ಗುರಿಯನ್ನು ಹೊಂದಿರುವ ಮಹಾಲಕ್ಷ್ಮಿ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ನೋಡಿ, ಪರೀಕ್ಷೆಯಲ್ಲಿ ಕೇಳ್ತಾರೆ, ತುಂಬಾ ಇಂಪಾರ್ಟೆಂಟ್. ಮಹಾಲಕ್ಷ್ಮಿ ಯೋಜನೆ ಯಾವ ರಾಜ್ಯದಂದ್ರೆ ತೆಲಂಗಾಣ. ಮೋಸ್ಟ್ ಪ್ರೊಬ್ಯಾಬ್ಲಿ ಇದು 100% 2024ರಲ್ಲಿ ಯಾವುದಾದರೊಂದು ಪರೀಕ್ಷೆಯಲ್ಲಿ ಇದು ಬರಲೇಬೇಕು. ಮಹಾಲಕ್ಷ್ಮಿ ಯೋಜನೆ ತೆಲಂಗಾಣ ರಾಜ್ಯಕ್ಕೆ ಸಂಬಂಧಿಸಿದೆ, ತುಂಬಾ ಇಂಪಾರ್ಟೆಂಟ್. ಶಿಕ್ಷಣದ ಹಕ್ಕನ್ನ ಸಂವಿಧಾನದ ಯಾವ ವಿಧಿಯಲ್ಲಿ ಉಲ್ಲೇಖ ಮಾಡಲಾಗಿದೆ? ನೋಡಿ, ಶಿಕ್ಷಣದ ಹಕ್ಕು ಅಥವಾ ರೈಟ್ ಟು ಎಜುಕೇಶನ್ ಸಂವಿಧಾನದ ಯಾವ ವಿಧಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂದ್ರೆ ಆಯ್ಕೆ 2, ವಿಧಿ 21A ಅಥವಾ ಆರ್ಟಿಕಲ್ 21A. ಬೆಳಗಾವಿಯಲ್ಲಿ ಗೋಂದಳಿಗಲ್ಲಿಯಲ್ಲಿ ವಿಜಯಲಕ್ಷ್ಮಿ ಬುಕ್ ಸ್ಟೋರಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಕವಚ ತಂತ್ರಜ್ಞಾನವು ಯಾವುದಕ್ಕೆ ಸಂಬಂಧಿಸಿದೆ? ತುಂಬಾ ಇಂಪಾರ್ಟೆಂಟು, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮುಂದೆ ಕೂಡ ಕೇಳ್ತಾರೆ. ರೈಲ್ವೆ, ಗಣಿಗಾರಿಕೆ, ಮಹಿಳಾ ಭದ್ರತೆ ಹಾಗೂ ಮಾಲ್ವೇರ್. ಕವಚ್ ತಂತ್ರಜ್ಞಾನವು ರೈಲ್ವೆ ಕ್ಷೇತ್ರಕ್ಕೆ ಸಂಬಂಧಿಸಿದೆ, ಅಪಘಾತ ತಡೆಯುವಂತಹ ಒಂದು ತಂತ್ರಜ್ಞಾನ. ಸುದ್ದಿಯಲ್ಲಿರುವಂತಹ ಸಿಜಿಮಲಿ ಬಾಕ್ಸೈಟ್ ಗಣಿ ಯಾವ ರಾಜ್ಯದಲ್ಲಿದೆ? ತುಂಬಾ ಇಂಪಾರ್ಟೆಂಟ್. ಸುದ್ದಿಲಿರುವಂತಹ ಸಿಜಿಮಲಿ ಬಾಕ್ಸೈಟ್ ಗಣಿ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆನ್ಸರ್ಗಳನ್ನು ಹಾಗೆ ಕಮೆಂಟ್ ಮಾಡ್ತಾ ಇರಬೇಕು. ಇದರ ಉತ್ತರ ಆಪ್ಷನ್ 2, ಒಡಿಶಾದಲ್ಲಿದೆ. ಸಿಜಿಮಲಿ ಬಾಕ್ಸೈಟ್ ಗಣಿ ಒಡಿಶಾ ರಾಜ್ಯದಲ್ಲಿದೆ. ಭಾರತೀಯ ನೌಕಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಓಕೆ, ವೆರಿ ಇಂಪಾರ್ಟೆಂಟು, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮುಂದೆ ಕೂಡ ಕೇಳ್ತಾರೆ. ಇದರ ಉತ್ತರ ಆಪ್ಷನ್ 3, ಡಿಸೆಂಬರ್ 4ರಂದು ಪ್ರತಿ ವರ್ಷ ಭಾರತೀಯ ನೌಕಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಮಾಘ ಬಿಹು ಸುಗ್ಗಿಯ ಹಬ್ಬವನ್ನ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಮಾಘ ಬಿಹು ತುಂಬಾ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ, ಇದೊಂದು ಸುಗ್ಗಿಯ ಹಬ್ಬ ಆಗಿದೆ. ಮಾಘ ಬಿಹು ಇದು ಅಸ್ಸಾಂ ರಾಜ್ಯದಲ್ಲಿ ಆಚರಣೆ ಮಾಡಲಾಗುವಂತಹ ಒಂದು ಸುಗ್ಗಿಯ ಹಬ್ಬವಾಗಿದೆ. ಯಾವುದಂದ್ರೆ ಮಾಘ ಬಿಹು.
ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಬರಾಕುಡ ಎಂಬುದು ಏನಾಗಿದೆ? ಓಕೆ, ಬರಾಕುಡ ಅಂದ್ರೆ ಏನು? ಸರ್ವೇ ಸಾಮಾನ್ಯವಾಗಿ ನಿಮ್ಮ ಸ್ನೇಹಿತರುಗಳೆಲ್ಲ ಇರ್ತೀರ, ಓಡಾಡ್ತಾ ಇರ್ತೀರ, ಎಲ್ಲ ಕಡೆ ಮಾರ್ಕೆಟಲ್ಲಿ ತಿರುಗಾಡ್ತಾ, ಇಂಥ ಎಲ್ಲ ಪ್ರಶ್ನೆಗಳನ್ನು ನೀವು ಚರ್ಚೆ ಮಾಡ್ತಾ ಹೋಗಬೇಕು. ಬರಾಕುಡ ಅಂದ್ರೆ ಏನು? ಈ ರೀತಿ ನೀವು ಚರ್ಚೆ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿ ಆನ್ಸರ್ಗಳು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಇದರ ಉತ್ತರ ಆಪ್ಷನ್ 4, ಬರಾಕುಡ ಎಂಬುದು ಸೋಲಾರ್ ಎಲೆಕ್ಟ್ರಿಕ್ ಬೋಟ್ ಆಗಿದೆ. ಓಕೆ, ಇದು ಕೂಡ ಕ್ವಶನ್ ರಿಪೀಟ್ ಆಗಿದೆ. ಮುಂದಿನ ಪ್ರಶ್ನೆ ನೋಡಿ, ಸುದ್ದಿಯಲ್ಲಿರುವಂತಹ ಏಕಮ್ರ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸುದ್ದಿಯಲ್ಲಿರುವಂತಹ ಏಕಮ್ರ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಸರಿಯಾದ ಉತ್ತರ ಆಪ್ಷನ್ 4, ಒಡಿಶಾ ರಾಜ್ಯಕ್ಕೆ ಸಂಬಂಧಿಸಿದೆ ಏಕಮ್ರ ಯೋಜನೆ. ಯಾವ ಆಟಗಾರ ATP ಶ್ರೇಯಾಂಕದಲ್ಲಿ ವರ್ಷಾಂತ್ಯದ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿದ್ದಾರೆ? ಓಕೆ, ಯಾವ ಆಟಗಾರ ATP ಶ್ರೇಯಾಂಕದಲ್ಲಿ 2023ರ ವರ್ಷಾಂತ್ಯದ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿದ್ದಾರೆ? ಪರೀಕ್ಷೆಯಲ್ಲಿ ಬರಬಹುದು. ಇದರ ಉತ್ತರ ಆಪ್ಷನ್ 1, ನೋವಾಕ್ ಜೋಕೋವಿಕ್. ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಮೊಹಮ್ಮದ್ ಕೈಫ್, ಅನಿಲ್ ಕುಂಬ್ಳೆ, ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್. ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ರಾಹುಲ್ ದ್ರಾವಿಡ್ ಅವರು ನೇಮಕಗೊಂಡಿದ್ದಾರೆ. ಮೈಸೂರಿನಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ನಲ್ಲಿ ವಾಸವಿ ಬುಕ್ ಸ್ಟಾಲ್ ಅಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಈ ಒಂದು ಮಾಸಪತ್ರಿಕೆಗಳಿಂದಲೇ ನಿಮಗೆ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಡ್ರ್ಯಾಗ್ ಫ್ಲಿಕ್ ಪದ ಯಾವ ಆಟಕ್ಕೆ ಸಂಬಂಧಿಸಿದೆ? ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ. ಇದನ್ನು ಒನ್ ಲೈನರ್ ಅಲ್ಲಿ ಕೊಡಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಜಿನ್ ಅಲ್ಲಿ, ಜನವರಿ ಮ್ಯಾಗಜಿನ್ ಅಲ್ಲಿ ಒನ್ ಲೈನರ್ ಅಲ್ಲಿ ಕೊಡಲಾಗಿದೆ. ಇದರ ಉತ್ತರ ಆಪ್ಷನ್ 3, ಹಾಕಿ. ಡ್ರ್ಯಾಗ್ ಫ್ಲಿಕ್ ಪದ ಹಾಕಿ ಆಟಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ಯಾರಿಗೆ 2023ರ ಶಸ್ತ್ರ ರಾಮಾನುಜನ್ ಪ್ರಶಸ್ತಿಯನ್ನ ನೀಡಲಾಗಿದೆ? ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಎಷ್ಟು ಪ್ರಶ್ನೆಗಳು ನಿಮಗೆ ತೋರಿಸಿದ್ರು ಕೂಡ ಹೆಚ್ಚಿನ ಪ್ರಶ್ನೋತ್ತರಗಳನ್ನ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯಲ್ಲಿ ನೀವು ಓದ್ಕೋಬಹುದು. ಇಲ್ಲಿ ನಿಮಗೆ ಸ್ಯಾಂಪಲ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ನಾವು ಮಾತ್ರ ಕೊಡ್ತಾ ಇರ್ತೇವೆ, ಹಾಗೂ ಇವುಗಳೇ ಪರೀಕ್ಷೆಯಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಕೂಡ. ಇನ್ನೂ ಹೆಚ್ಚಿಗೆ ಓದಬೇಕನ್ನೋರು ನಮ್ಮ ಮ್ಯಾಗಜಿನ್ಗಳನ್ನು ತಗೊಂಡು ಓದಬಹುದಾಗಿದೆ. ಇದರ ಉತ್ತರ ರುಯಿಕ್ಸಿ ಯಾಂಗ್ ಜಾಂಗ್ ಅವರಿಗೆ 2023ರ ಶಸ್ತ್ರ ರಾಮಾನುಜನ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಪಿಚ್ವಾಯಿ ಕಲೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದು ಕೂಡ ಕರೆಂಟ್ ಅಫೇರ್ಸ್ ಅಲ್ಲಿದೆ, ಹೀಗಾಗಿ ಇದು ಪ್ರಶ್ನೆಯನ್ನ ಕೇಳಲಾಗಿದೆ. ಪಿಚ್ವಾಯಿ ಕಲೆ ರಾಜಸ್ಥಾನ ರಾಜ್ಯಕ್ಕೆ ಸಂಬಂಧಿಸಿದೆ. ಪಿಚ್ವಾಯಿ ಕಲೆ ರಾಜಸ್ಥಾನ ರಾಜ್ಯಕ್ಕೆ ಸಂಬಂಧಿಸಿದೆ, ಗುಜರಾತ್ ಅಂತ ಕನ್ಫ್ಯೂಸ್ ಆಗಬೇಡಿ. ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಜಿನ್ಗಳು ಲಭ್ಯ ಇರುತ್ತವೆ. ತೆಲಂಗಾಣದ ನೂತನ ಮುಖ್ಯಮಂತ್ರಿ ಯಾರು? ತೆಲಂಗಾಣದ ನೂತನ ಮುಖ್ಯಮಂತ್ರಿ ಯಾರು? ಇದರ ಉತ್ತರ ಆಪ್ಷನ್ 4, ರೇವಂತ್ ರೆಡ್ಡಿ. ಇವರು ತೆಲಂಗಾಣದ ನೂತನ ಮುಖ್ಯಮಂತ್ರಿಯಾಗಿದ್ದಾರೆ, ಕಾಂಗ್ರೆಸ್ ಸರ್ಕಾರದ್ದು.
ವಿಶ್ವಸಂಸ್ಥೆಯು ಯಾವ ವರ್ಷವನ್ನ ಅಂತಾರಾಷ್ಟ್ರೀಯ ಒಂಟೆಗಳ ವರ್ಷ ಅಂತ ಘೋಷಣೆ ಮಾಡಿದೆ? ಓಕೆ, ವಿಶ್ವಸಂಸ್ಥೆಯು ಯಾವ ವರ್ಷವನ್ನ ಅಂತಾರಾಷ್ಟ್ರೀಯ ಒಂಟೆಗಳ ವರ್ಷ ಅಂತ ಘೋಷಣೆ ಮಾಡಿದೆ? ತುಂಬಾ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ಹೋದ ವರ್ಷ 2023 ಸಿರಿಧಾನ್ಯಗಳ ವರ್ಷ ಅಂತ ಘೋಷಣೆ ಮಾಡಿತ್ತು. ಈಗ ಯಾವ ವರ್ಷವನ್ನ ಒಂಟೆಗಳ ವರ್ಷ ಅಂತ ಘೋಷಣೆ ಮಾಡಿದೆ ಅಂದ್ರೆ 2024. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋ ಸರಣಿ ಮುಕ್ತಾಯ ಆಗಿದೆ. ನೆಕ್ಸ್ಟ್ ವಿಡಿಯೋ ಸರಣಿ 3 ನಾಳೆ ಅಪ್ಲೋಡ್ ಆಗಲಿದೆ. ತುಂಬಾ ಇಂಪಾರ್ಟೆಂಟು, ಯಾರು ಕೂಡ ಈ ಒಂದು ವಿಡಿಯೋ ಸರಣಿನ ಮಿಸ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನ ಹೆಕ್ಕಿ ಹೆಕ್ಕಿ ತಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇವೆ, ಮಿಸ್ ಮಾಡ್ಕೋಬೇಡಿ. ಯಾರೇ ಕೂಡ KAS exam ಬರಿತಾ ಇದ್ರು ಕೂಡ, ಆಮೇಲೆ PSI ಬರಿತಾ ಇದ್ರು ಕೂಡ 100% ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದಲೇ ಪ್ರಶ್ನೆಗಳು ಬರಲಿವೆ. ಎಕ್ಸಾಮ್ ಮುಗಿದ ಮೇಲೆ ನಿಮಗೆ ಡೈರೆಕ್ಟ್ ಆಗಿ ಪ್ರೂಫ್ ಅನ್ನ, ದಾಖಲೆಗಳನ್ನ ನಾವು ಕೊಟ್ಟೇ ಕೊಡ್ತೀವಿ. ಯಾರು ಕೂಡ ಚಿಂತೆ ಆಗೋಗತ್ತಿಲ್ಲ. ಧೈರ್ಯದಿಂದ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಓದ್ಕೊಳ್ಳಿ. ತುಂಬಾ ಶಾರ್ಟ್ ಆಗಿರುವಂತಹ ಆನ್ಸರ್ಗಳಿದ್ರು ಕೂಡ ತುಂಬಾ ಕಾನ್ಸಂಟ್ರೇಟೆಡ್ ಮಟೀರಿಯಲ್ ಇರುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ಮಟೀರಿಯಲ್ ಅದರಲ್ಲಿ ಇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಮಿಸ್ ಮಾಡ್ಕೋಬೇಡಿ. ರಾಜ್ಯಾದ್ಯಂತ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ನಮ್ಮ ಮ್ಯಾಗಜಿನ್ಗಳು ಲಭ್ಯ ಇರೋದನ್ನ ಸ್ಕ್ರೀನ್ ಮೇಲೆ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನು ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಜಿನ್ಗಳನ್ನ ಪಡೆದುಕೊಳ್ಳಿ. ಆಮೇಲೆ ಈಗಾಗಲೇ ತಿಳಿಸಿರುವಂತೆ ಕಾಂಬೋ ಆಫರ್, ಓಕೆ, ಈ ನಂಬರ್ 9380463196 ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ ನಿಮ್ಮ ಒಂದು ಈ ಮಾಸಪತ್ರಿಕೆಗಳನ್ನ ಪಡೆದುಕೊಳ್ಳಿ. ಸ್ಟಾಕ್ ಖಾಲಿಯಾಗುವ ಮುನ್ನ ಈ ಒಂದು ಮ್ಯಾಗಜಿನ್ಗಳನ್ನ ಪಡ್ಕೊಳ್ಳಿ. ಆಮೇಲೆ ಫೆಬ್ರವರಿ ಮ್ಯಾಗಜಿನ್ ಯಾರಿಗಾದ್ರೂ ಬೇಕಾಗಿದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಯಾವುದೇ ಮ್ಯಾಗಜಿನ್ ಇದ್ರೂ ಕೂಡ ನಮ್ಮ ಹತ್ರ ಲಭ್ಯ ಇರುತ್ತೆ. 2023ರ ಆಗಸ್ಟ್ನಿಂದ ಇಲ್ಲಿವರೆಗೂ ಮ್ಯಾಗಜಿನ್ಗಳು ಲಭ್ಯ ಇರುತ್ತೆ. ಸೊ ಈಗ ನಾವು ವಿಡಿಯೋಗಳನ್ನ ಮಾಡ್ತಾ ಇರೋದ್ರಿಂದ ಹೆಚ್ಚು ಹೆಚ್ಚು ಮ್ಯಾಗಜಿನ್ಗಳು ಹೋಗ್ತಾ ಇರೋದ್ರಿಂದ ಸ್ಟಾಕ್ ಖಾಲಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬೇಗ ಬೇಗ ಸ್ಟಾಕ್ ಖಾಲಿ ಆಗುತ್ತೆ. ಹೀಗಾಗಿ ಯಾರ್ಯಾರಿಗೆ ನೀಡಿದೆ, ತುಂಬಾ ಅವಶ್ಯಕತೆ ಇದೆ, ಬೇಗ ಬೇಗ ತಗೊಂಬಿಡಿ. ಯಾರು ಟೈಮ್ ಪಾಸ್ ಮಾಡಬೇಡಿ. ನಾಳೆ ತಗೊಳ್ಳೋಣ, ನಾಡಿದ್ದು ತಗೊಳ್ಳೋಣ, ಮುಂದೆ ತಗೊಳ್ಳೋಣ ಅಂತ ಯಾರ್ಯಾರು ವಿಚಾರ ಮಾಡ್ತಾ ಇದ್ರ ಸ್ಟಾಕ್ ಇರೋದಿಲ್ಲ. ನೋಡಿ, ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕ ಕೂಡ ಸ್ಟಾಕ್ ಖಾಲಿಯಾಗೋಗಿದೆ. ಜನವರಿಯಲ್ಲೇ ಖಾಲಿಯಾಗೋಯ್ತು. 2024ರ ಮಾರ್ಕ್ ಬೂಸ್ಟರ್ ಪುಸ್ತಕ ಜನವರಿಯಲ್ಲೇ ಖಾಲಿಯಾಗೋಯ್ತು, ಮತ್ತೆ ಪ್ರಿಂಟ್ ಆಗಲ್ಲ. ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಮಟೀರಿಯಲ್ ಮಾರ್ಕೆಟಿಗೆ ಬಂದಿದೆ ಅಂದ್ರೆ ಬೇಗ ತಗೊಂಡ್ಬಿಡ್ಬೇಕು. ಅದಕ್ಕೆ ಮತ್ತೆ ದಿನಗಳನ್ನು ಎಣಿಸೋದು ಇರೋದಿಲ್ಲ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.